All the best ಎಲ್ರಿಗೂ. ಅಷ್ಟೇ ಎಲ್ಲ team all the best.
ಈಗ ಎರಡನೇ ತಂಡ Wadiyar Chargers, team owner Arun Gowda ಅವರ ಮೇಲೆ ಬರಬೇಕು. ಮೆಂಟಲ್ ನಾನೇ ಇದ್ದೇನೆ. ಉಪೇಂದ್ರ ಸರ್. ಉಪೇಂದ್ರ ಅವರು ಎರಡು ಮಾತು.
ಎಲ್ರಿಗೂ ಬೆಸ್ಟ್ ಆಫ್ ಲಕ್. ಸುದೀಪ್ ಅವರೇ, ಸೂಪರಾಗೆಲ್ಲ ಮಾಡ್ತಾ ಇದ್ದೀರಾ. ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ಆ ಟೈಮ್ ಸ್ವಲ್ಪ ಲೇಟ್ ಗೀಟ್ ಆದರೆ ಬೇಗ ಬೈಕೋಬೇಡಿ. ನಾವು ಯಾವಾಗಲೂ ನಿಮ್ಮ ಜೊತೆಲಿ ಇರ್ತೀವಿ, ಎಲ್ಲರ ಜೊತೆ. Shivanna, thank you, thank you very much and best of luck for all the teams and captains ಎಲ್ಲರಿಗೂ thank you.
Ramesh Reddy ಅವರು ಬನ್ನಿ.
ಕೃಷ್ಣ ನಮ್ಮ ಟೀಮಲ್ಲಿ ಇದ್ದಾರೆ ಅನ್ನೋಕ್ಕೂ ಭಾಳ ಧೈರ್ಯ ಆಯ್ತು. ಯಾಕೋ ಊಟಕ್ಕಿಲ್ದಂಗಿದ್ದಾರೆ ಇವರು. ಚೆನ್ನಾಗಿ ಆಡ್ರಿ ಸ್ವಾಮಿ. ಉಪ್ಪಿ ಸರ್ ಹೇಳ್ತಾರೆ, ಅವ್ರು ಲೇಟಾಗಿ ಬಂದು ಕ್ಷಮಿಸಿ ಅಂತ. ಸರ್, ನೀವೆಲ್ಲ ನಮ್ಮ ಆಸ್ತಿ ಸರ್, ನಮಗೆ ನೀವು ಕ್ಷಮೆ ಕೇಳಲ್ಲ, ನೀವು ಇರೋದೇ ನಮ್ಮ ಹೆಮ್ಮೆ. Thank you for being there. All the teams, best of luck, enjoy your games. ನನಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಒಂದು ಟೂರ್ನಮೆಂಟ್ ನಡೆಯುತ್ತೆ, ಬಹಳಷ್ಟು ಪ್ರಾಕ್ಟೀಸಲ್ಲಿ ಇದ್ದೀರಿ ಅಂತ ಗೊತ್ತಾಯ್ತು ಎಲ್ಲರೂ. But that is only good for us. All the very best, play very well all of you. Thank you so much sir.
2 ನಿಮಿಷ ಫಸ್ಟಿಗೆ ಅಷ್ಟೇ ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ ಆ್ಯಂಡ್ ಎಲ್ಲ ಟೀಮ್ಗೂ ಆಲ್ the best.
ಎಲ್ಲರಿಗೂ ನಮಸ್ಕಾರ. KCC ತುಂಬ ದೊಡ್ಡದಾಗಿ ನಡೀತಾ ಇದೆ. ಸೊ KCC ಗೆಲ್ಲಿ, ಜೊತೆಗೆ ನಾವು ಗೆಲ್ಲಿ ಅಂತ ಆಶಿಸ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಅಣ್ಣ, ನನಗಿದು ಕನ್ಫ್ಯೂಸ್ ಆಗ್ತದೆ, ಇದು IPL ಅಥವಾ KCC ಅಂತ ಗೊತ್ತಾಗ್ತಿಲ್ಲ. ಅಷ್ಟು ಚೆನ್ನಾಗಿ ನಡೆಸ್ತಿದ್ರಿ, ಭಾಳ ಖುಷಿ ಆಯಿತು. ಎಲ್ಲ ಟೀಮು ಚೆನ್ನಾಗಿದ್ದಾವೆ. ನಮ್ಮ ಟೀಮು ಈಗ ಸದ್ಯಕ್ಕೆ ಬಾಟಮ್ನಲ್ಲಿ ಕೆಳಗಿದ್ವಿ. ದೇವ್ರ ದಯಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಕಪ್ ನಮಗೆ ಬರಲಿ ಅಂತ ಬೇಡ್ಕೊಂತ. ರಾಜೀವ, ಇವತ್ತು ಒಳ್ಳೆ ಸ್ಕೋರ್ ಮಾಡಿದೆ ಅಂತ ನಮ್ಮ ಟೀಮ್ ಮೇಲೂ ಮ್ಯಾಚ್ನಾಗ ಇದೇ ಕಂಟಿನ್ಯೂ ಮಾಡು.
Good evening, everyone. All the best to all the teams, and may the best team win, and hope it is mine. That's it. <laughs> Very excited to play the tournament, and thank you, Sudeep Anna, for having me, and everyone. They've welcomed me very well. Thank you. Thanks, everyone. And looking forward to a great tournament with lots of team spirit and not many fights. Thank you.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, 3 ಸೀಸನ್ ಸಕ್ಸಸ್ ಆಗಿದೆ KCC. It's all because of ಎಲ್ಲರಿಂದನೂ. ಆ್ಯಕ್ಚುಲಿ ನಿಮ್ಮ ಪ್ರೊಫೆಷ್ನಲ್ ಟೈಮ್ನ ಬಿಟ್ಟು ನಿಮ್ಮ ಪ್ಯಾಷನ್ನ ನೀವು ಪರ್ಸ್ಯೂ ಮಾಡಿದ್ರಿ ಈ ಒಂದು 3 ದಿವಸ ಪ್ರತಿ ವರ್ಷವೂ. So thanks to everyone and thanks Sudeep sir for this wonderful tournament. ಎಲ್ಲರನ್ನೂ ಸೇರಿಸ್ಕೊಂಡು you done it. It's like ನಮ್ಮ ಡ್ರೀಮ್, ಯಾಕಂದರೆ ನಾವು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಆಡಬೇಕು ಅಂತ ಒಂದು ಆಸೆ ಇತ್ತು. Very close to that you have taken us. So thank you so much. And ಈ ವರ್ಷ ಒಂದು ಒಳ್ಳೆ ಟೀಮ್ನಲ್ಲಿದ್ದೀನಿ, ಯಾಕಂದರೆ ಇಲ್ಲಿ ಇವರಿಬ್ಬರೂ ಅಷ್ಟೇ ಮುಟ್ಟಿದ್ದೆಲ್ಲ ಚಿನ್ನ. So we are in a good team in fact, and ಒಳ್ಳೆ ಒಂದು balance team we have got. So thank you.
ಆದ್ರೂ ಓನರ್ ಇಲ್ಲ, ಅವರು ಓನರ್ ಬಗ್ಗೆನೇ, ಅವರು ಓನರ್ಶಿಪ್ ಬಗ್ಗೆ ಯೋಚನೆ ಮಾಡ್ತಾರೆ ಜಾಸ್ತಿ.
ಅದಕ್ಕೆ ಇವತ್ತು ಪ್ರಾಕ್ಟೀಸ್ ಮ್ಯಾಚಲ್ಲಿ ಓನರ್ ಟೀಮ್ ಕಡೆಗೆ ಆಡಿದೀವಿ ನಾವು, ಅವ್ರು ಗೆದ್ದಿದ್ದಾರೆ. ಆಲ್ the best ಎಲ್ರಿಗೂ, ಒಳ್ಳೇದಾಗಲಿ, ಸಖತ್ತಾಗಿ ಮಜಾ ಮಾಡೋಣ with discipline. Yes sir,
Last team Kadamba. Rajiv.
ಎಲ್ಲರಿಗೂ ನಮಸ್ಕಾರ. ಕದಂಬ ಲಯನ್ಸ್ ಈ ಸರಿ ನಾನು ಲೀಡ್ ಮಾಡ್ತಾ ಇದ್ದೀನಿ. KCC Sudeep ಅಣ್ಣನ ಕನಸು. ಈ ಕನಸಲ್ಲಿ ನಮಗೆಲ್ಲ ಪಾತ್ರಧಾರಿಯಾಗಿ ಪಾತ್ರ ಮಾಡಿಕೊಟ್ಟಿದ್ದಾರೆ. ಯಾವುದೇ ಟೀಮ್ ಗೆದ್ದರೂ KCC ಗೆಲ್ಲುತ್ತೆ. ಸೊ KCC ಗೆಲ್ಲದೆ ಅನ್ನೋದು, ಗೆಲ್ಲಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದರೊಟ್ಟಿಗೆ ಈ ಸರಿ ಗೆಲುವನ್ನೇ ಎತ್ಕೊಂಡ್ಬಂದಿದ್ದಾರೆ ಡಾಲಿ. ಸೊ ಹಾಗಾಗಿ ನಾವು ಗೆಲ್ತೀವಿ ಅನ್ನೋ ಒಂದು ಆಸೆ ಕೂಡ ಇದೆ. ಸೊ ಯಾರೇ ಗೆದ್ದರು KCC ಗೆಲ್ಲುತ್ತೆ. Thank you Sudeep ಅಣ್ಣ ಫಾರ್ this, ನಿಮ್ಮ ಕನಸಲ್ಲಿ ನಮಗೆಲ್ಲರಿಗೂ ಪಾತ್ರ ಮಾಡೋದಕ್ಕೆ ಚಾನ್ಸ್ ಕೊಟ್ಟಿದ್ದಕ್ಕೆ thank you.
thank you sir. ಇಷ್ಟು ಅದ್ಭುತವಾಗಿ ಆರ್ಗನೈಸ್ ಮಾಡೋದು ತುಂಬ ಕಷ್ಟ, ತುಂಬ ಜನ ಇಟ್ಕೊಂಡು, ಆದರೆ ಅದಕ್ಕೊಂದು ಡಿಸಿಪ್ಲಿನ್ ಇರಬೇಕು ಖಂಡಿತ ಸರ್. ನಾನು ಲಾಸ್ಟ್ ಟೈಮ್ ಫಸ್ಟ್ ಸೀಸನ್ ಆಡಿದ್ದು ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸು. ಆ್ಯಂಡ್ ಇದು ಎರಡನೇ ಸೀಸನ್ನು. ಆಗ್ಲಿಂದ ಎಲ್ಲರೂ ಹೇಳ್ತಿದ್ದಾರೆ KCC ಯಾರು ಗೆದ್ರು KCC ಗೆದ್ದಂಗೆ ಅಂತ. ಸೊ ದಯವಿಟ್ಟು ಮತ್ತೆ ನನ್ನ ಕೈಲೇ ಕೊಟ್ಟು ಕಳಿಸಿ, ಎಲ್ಲರೂ ಕೋಆಪ್ರೇಟ್ ಮಾಡಿ.